N C I B Times ಮೀಡಿಯಾಗೆ ಸ್ವಾಗತ. ಇವಿ ವಾಹನಗಳಿಗೆ ಬೇಡಿಕೆ ಬೆನ್ನಲ್ಲೇ ಚಾರ್ಜಿಂಗ್ ಸ್ಟೇಷನ್ಗಳ ಕೊರತೆ, ಮಹತ್ವದ ಯೋಜನೆಯನ್ನ ಕೈಬಿಟ್ಟ ಇಂಧನ ಇಲಾಖೆ. ಬೆಂಗಳೂರು ಮಾತ್ರವಲ್ಲದೆ ಕರ್ನಾಟಕದ ಎಲ್ಲೆಡೆಯಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಆದರೆ ಅದಕ್ಕೆ ಅನುಗುಣವಾಗಿ ಇವಿ ಚಾರ್ಜಿಂಗ್ ಸ್ಟೇಷನ್ಗಳ ಸಂಖ್ಯೆ ಮಾತ್ರ ಏರಿಕೆಯಾಗ್ತಾ ಇಲ್ಲ. ಹೌದು, ಇದರ ಮಧ್ಯೆ ಎರಡ್ ಸಾವಿರದ ಐನೂರು ಹೊಸ ಇವಿ ಚಾರ್ಜಿಂಗ್ ಸ್ಟೇಷನ್ಗಳ ಸ್ಥಾಪನೆಗೆ ಮುಂದಾಗಿದ್ದ ಇಂಧನ ಇಲಾಖೆ ಈ ಪ್ರಸ್ತಾವನೆಯನ್ನೇ ಕೈಬಿಟ್ಟಿದ್ದು, ಇದು ಇವಿ ಸವಾರರ ಅಸಮಾಧಾನಕ್ಕೆ ಕಾರಣ ಆಗಿದೆ. ಉಳಿತಾಯದ ಜೊತೆಗೆ ಮಾಲಿನ್ಯರಹಿತ ಸವಾರಿ ಮಾಡುವಂತಹ ಹಂಬಲದೊಂದಿಗೆ ಎಲೆಕ್ಟ್ರಿಕ್ ವಾಹನಗಳ ಖರೀದಿ ಮಾಡುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸದ್ಯ ಬೆಂಗಳೂರಿನಲ್ಲಿ ಮೂರು ಪಾಯಿಂಟ್ ನಾಲ್ಕು ಲಕ್ಷ ಎಲೆಕ್ಟ್ರಿಕ್ ವಾಹನಗಳಿದ್ದು, ಎರಡು ಪಾಯಿಂಟ್ ಒಂಬತ್ತು ಎಂಟು ಲಕ್ಷ ದ್ವಿಚಕ್ರ ಹಾಗೂ ಇಪ್ಪತ್ಮೂರು ಸಾವಿರದ ಐನೂರ ಹದಿನಾಲ್ಕು ನಾಲ್ಕು ಚಕ್ರ ಹಾಗೂ ಹದಿನೆಂಟು ಸಾವಿರದ ಇನ್ನೂರ ನಲವತ್ತಾರು ತ್ರಿಚಕ್ರ ವಾಹನಗಳು ಸವಾರಿಯನ್ನ ಮಾಡ್ತಾ ಇದೆ. ಆದರೆ ಈ ವಾಹನಗಳ ಬೇಡಿಕೆಗೆ ತಕ್ಕಂತೆ ಚಾರ್ಜಿಂಗ್ ಸ್ಟೇಷನ್ಗಳ ಕೊರತೆ ಇದೆ. ಮೂಲಗಳ ಪ್ರಕಾರ ಬೆಂಗಳೂರಿನಲ್ಲಿ ಕೇವಲ ಐದು ಸಾವಿರದ ಎಂಟುನೂರು ಚಾರ್ಜಿಂಗ್ ಸ್ಟೇಷನ್ಗಳು ಮಾತ್ರ ಸಕ್ರಿಯವಾಗಿದೆ. ಇದರ ಬೆನ್ನಲ್ಲೇ ಇವಿ ವಾಹನ ಸವಾರರ ಆಗ್ರಹದ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದ ಅಡಿಯಲ್ಲಿ ಹೊಸದಾಗಿ ಎರಡೂವರೆ ಸಾವಿರ ಚಾರ್ಜಿಂಗ್ ಸ್ಟೇಷನ್ಗಳ ನಿರ್ಮಾಣಕ್ಕೆ ಮುಂದಾಗಿದ್ದ ಇಂಧನ ಇಲಾಖೆ ನಾನಾ ನೆಪಗಳನ್ನ ಮುಂದಿಟ್ಟು ಈ ಯೋಜನೆಗೆ ಎಳ್ಳು ನೀರು ಬಿಟ್ಟಿದೆ. ಹಾಗಿದ್ರೆ ಇದಕ್ಕೆ ಕಾರಣಗಳೇನು ಅಂತ ನೋಡೋದಾದ್ರೆ, ಯೋಜನೆ ಕಾರ್ಯಾದೇಶ ಪಡೆದ ಏಜೆನ್ಸಿಗಳಿಗೆ ಇತರೆ ಇಲಾಖೆಗಳು ಭೂಗುತ್ತಿಗೆ ಒಪ್ಪಂದ ಕಾರ್ಯಗತಗೊಳಿಸೋದಕ್ಕೆ ಸಹಕರಿಸ್ತಾ ಇಲ್ಲ. ಬೆಸ್ಕಾಂ ಒದಗಿಸಿರುವಂತಹ ಸ್ಥಳಗಳಲ್ಲಿ ಏಜೆನ್ಸಿ ಕಾರ್ಯ ಸಾಧ್ಯವಾದ ಸ್ಥಳ ಗುರುತಿಸುವಂತದ್ದು ಆಗ್ತಾ ಇಲ್ಲ. ಚಾರ್ಜಿಂಗ್ ಕೇಂದ್ರಗಳು ಏಜೆನ್ಸಿಗಳಿಗೆ ಆರ್ಥಿಕ ಹೊರೆ ಅಂತಲೇ ಹೇಳಬಹುದು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐನೂರ ಎಂಬತ್ತೈದು ಚಾರ್ಜಿಂಗ್ ಕೇಂದ್ರಗಳ ಸ್ಥಾಪನೆಗೆ ಕಾರ್ಯಾದೇಶ ನೀಡಲಾಗಿದ್ದರೂ ಕೂಡ ಈವರೆಗೆ ಒಂದು ಕೂಡ ಸ್ಥಾಪನೆಯಾಗಿಲ್ಲ. ಪೆಟ್ರೋಲ್ ಡೀಸೆಲ್ ವಾಹನಗಳ ಸಂಖ್ಯೆಯಲ್ಲಿ ವಿಪರೀತ ಹೆಚ್ಚಳವಾಗಿದೆ. ಹೀಗಾಗಿ ವಾಯುಮಾಲಿನ್ಯ ಕೂಡ ಹೆಚ್ಚಾಗ್ತಾ ಇದೆ. ವಿದ್ಯುತ್ ಚಾಲಿತ ವಾಹನಗಳು ಭವಿಷ್ಯ ಎಂದೆಲ್ಲ ಹೇಳಿ ಅವುಗಳನ್ನ ಬಳಸಿ ಅಂತ ಹೇಳುವಂತಹ ಸರ್ಕಾರ ಅದಕ್ಕೆ ಬೇಕಾದ ಅಗತ್ಯತೆಗಳನ್ನ ಪೂರೈಸುವಲ್ಲಿ ಮಾತ್ರ ನಿರಾಸಕ್ತಿಯನ್ನ ತೋರ್ತಾ ಇದೆ. ಹೀಗಾಗಿ ಇವಿ ವಾಹನದಲ್ಲಿ ಚಾರ್ಜ್ ಕಡಿಮೆ ಆದರೆ ಚಾರ್ಜಿಂಗ್ ಸ್ಟೇಷನ್ ಹುಡುಕುವಂಥದ್ದು ಹಾಗೂ ಗಂಟೆಗಟ್ಟಲೆ ಕಾಯುವಂಥದ್ದು ವಾಹನ ಸವಾರರಿಗೆ ಬಹಳ ದೊಡ್ಡ ಸವಾಲಾಗಿ ಪರಿಗಣಿಸಿದೆ. ಸ್ನೇಹಿತರೆ, ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.